ಸುದ್ದಿ ಸಂಗಾತಿ ಧ್ವನಿ ಪತ್ರಿಕೆ ಮತ್ತು ಉರಿವ ದೀಪದ ಕೆಳಗೆ ಕೃತಿ ಲೋಕಾರ್ಪಣೆ. ತುಮಕೂರಿನ ಜನಚಳುವಳಿ ಕೇಂದ್ರ ಸಭಾಂಗಣದಲ್ಲಿ ಬಹುಮುಖಿ ಬಳಗ ಮತ್ತು ಗೋಪಿಕಾ ಪ್ರಕಾಶನದ ವತಿಯಿಂದ ಕಳೆದ ಭಾನುವಾರ ಸುಂದರವಾದ ಮತ್ತು ಅಚ್ಚುಕಟ್ಟಾದ ಸಾಹಿತ್ಯ ಕಾರ್ಯಕ್ರಮವೊಂದನ್ನು ಆಯೋಜಿಸಿ ಯಶಸ್ವಿಗೊಳಿಸಲಾಯಿತು. ಅದು ಮಂಜುನಾಥ್ ದಂಡಿನಶಿವರ ಸಂಪಾದಕತ್ವದ ಸುದ್ದಿ ಸಂಗಾತಿ ಧ್ವನಿ ಮಾಸಪತ್ರಿಕೆ ಮತ್ತು ಹಡವನಹಳ್ಳಿ ವೀರಣ್ಣಗೌಡರ ಉರಿವ ದೀಪದ ಕೆಳಗೆ ಕಥಾ ಸಂಕಲನದ ಲೋಕಾರ್ಪಣೆ ಕಾರ್ಯಕ್ರಮವಾಗಿತ್ತು. ಸುದ್ದಿ ಸಂಗಾತಿ ಧ್ವನಿ ಮಾಸಪತ್ರಿಕೆಯನ್ನು ವಕೀಲ ಮತ್ತು ಪತ್ರಕರ್ತರಾದ ಸಾಚಿ ರಾಜಕುಮಾರ ಬಿಡುಗಡೆ ಮಾಡಿದರು. ಉರಿವ ದೀಪದ ಕೆಳಗೆ ಕಥಾ ಸಂಕಲನವನ್ನು ಹಿರಿಯ ಲೇಖಕರಾದ ಡಾಕ್ಟರ್ GV ಆನಂದಮೂರ್ತಿಯವರು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ಹಿರಿಯ ಲೇಖಕಿ ಬಾಹ ರಮಾಕುಮಾರಿ ವಹಿಸಿದ್ದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ರವಿಕುಮಾರ್ ನೇಹ ಕೃತಿಯ ಪರಿಚಯವನ್ನು ಸೊಗಸಾಗಿ ನಿರೂಪಿಸಿದರು. ಪತ್ರಿಕೆಯ ಬಗ್ಗೆ ರಾಜಕುಮಾರ ಅವರು ಮಾಹಿತಿ ಹಂಚಿಕೊಂಡರು. ಸಭೆಯಲ್ಲಿ ಕೃತಿಯ ಲೇಖಕರಾದ ಹಡವನಹಳ್ಳಿ ವೀರಣ್ಣಗೌಡ ಮತ್ತು ಪತ್ರಿಕಾ ಸಂಪಾದಕರಾದ ಮಂಜುನಾಥ್ ದಂಡಿನಶಿವರ ಅವರುಗಳು ಉಪಸ್ಥಿತರಿದ್ದರು. ಸಿಪಿಐಎಂನ ಜಿಲ್ಲಾ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಎಸ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಸಭೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಸನ್ಮಾನಿಸಲಾಯಿತು. ರಂಗಭೂಮಿ ತಬಲಾ ಕಲಾವಿದರಾದ DN Diwakar, ಪುಸ್ತಕೋದ್ಯಮ ಕ್ಷೇತ್ರದ ಸಿದ್ದೇಶ್, ಅಗ್ನಿಶಾಮಕ ದಳದ ಧರಣೇಶ್ ಮತ್ತು ಶಿಕ್ಷಣ ಕ್ಷೇತ್ರದ ರಾಮಯ್ಯ ಮತ್ತು ಆನಂದ್ ವಾಡೇಕರ್ ಅವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಿವಮ್ಮ ಕಾರ್ಯಕ್ರಮ ನಿರೂಪಿಸಿದರು. ವಸಂತ್ ಕುಮಾರ್ ಸ್ವಾಗತಿಸಿ ವಂದಿಸಿದರು.